ತಾರೀಮರ ಸರ್ಕಾರಿ ಪ್ರೌಢಶಾಲೆ ವಿರುದ್ಧ ಸುಳ್ಳು ಅಪಪ್ರಚಾರ, ಗ್ರಾಮಸ್ಥರ ಆಕ್ರೋಶ. ಹೌದು, belur ತಾಲೂಕಿನ ಮದಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾರೀಮರ ಸರ್ಕಾರಿ ಪ್ರೌಢಶಾಲೆಗೆ ಕೆಟ್ಟ ಹೆಸರು ತರುವ ಉದ್ದೇಶದಿಂದ ಅನೇಕ ಜನರು ಸುಳ್ಳು ಸುದ್ದಿಗಳನ್ನು ಹಬ್ಬಿಸುತ್ತಿರುವುದನ್ನು ಖಂಡಿಸಿ ಗ್ರಾಮಸ್ಥರು ಹಾಗೂ ಎಸ್ಡಿಎಂಸಿ ಸದಸ್ಯರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಾಲೆಯನ್ನ ಬಾಡಿಗೆಗೆ ನೀಡಲಾಗಿದೆ ಎಂಬ ಆರೋಪ ಸಂಪೂರ್ಣ ಸುಳ್ಳು ಎಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ರಸ್ತೆ ಕಾಮಗಾರಿ ಸಂದರ್ಭ ಕಾರ್ಮಿಕರು ಶಾಲೆಯ ಹೊರಭಾಗದಲ್ಲಿ ತಂಗಿದ್ದನ್ನ ತಪ್ಪಾಗಿ ಬಿಂಬಿಸಿ ಅಪಪ್ರಚಾರ ಮಾಡಲಾಗ್ತಿದೆ ಎಂದು ತಿಳಿಸಿದ್ದಾರೆ. 2006ರಿಂದ 100% ಫಲಿತಾಂಶ ದಾಖಲಿಸಿರುವ ಈ ಶಾಲೆ ತಾಲೂಕಿಗೆ ಮಾದರಿಯಾಗಿದೆ. ಅಪಪ್ರಚಾರ ನಡೆಸಿದವರ ವಿರುದ್ಧ ಪೊಲೀಸ್ ಠಾಣೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಲಾಗುವುದು ಎಂದು ಎಚ್ಚರಿಕೆಯನ್ನ ಈ ವೇಳೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಾಂಶುಪಾಲ ಕರಿಬಸಪ್ಪ ಅವರು ಶಾಲೆಯ ಯಾವುದೇ ಕೊಠಡಿಯನ್ನ ಬಾಡಿಗೆಗೆ ನೀಡಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ಕಾನೂನು ಪ್ರಕಾರ ಈ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದ್ದೀವಿ. ಎಲ್ಲರೂ ಸೇರ್ಕೊಂಡು ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಿ ಅಂತ ಅರಳಿ ಪೊಲೀಸ್ ಸ್ಟೇಷನ್ಗೆ ಆಲ್ರೆಡಿ ನಾವು ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಒಂದು ಲೆಟರ್ ಸಮೇತ ಬರ್ದಿದ್ದೀವಿ. ಅರಳಿ ಪೊಲೀಸ್ ಸ್ಟೇಷನ್ಗೆ ತಲುಪಿಸ್ತೀವಿ ನಾವು ಆಲ್ರೆಡಿ ಲೆಟರ್ನ. ಪ್ರತಿಯೊಬ್ಬರು ಗ್ರಾಮಸ್ಥರೆಲ್ಲ ಸೇರ್ಕೊಬಿಟ್ಟು ಒಂದು ಲೆಟರ್ ಸಮೇತ ಬರ್ತೀವಿ. ಎಲ್ಲರದು ಸೂಕ್ತ ಸಹಿ ತಗೊಂಡ್ರೆ ಸಹಿ ಸಮೇತ ತಗೊಂಡಿದ್ದೀವಿ. ಇದ್ರ ಬಗ್ಗೆ ಕಾನೂನು ಕ್ರಮ ನಾವು ತಗೊಂತೀವಿ.
ನನ್ನ ಮೇಲೆ ಆವರಿಸಿರ್ತಕ್ಕಂಥ ಆರೋಪ ಸಹ ಖಂಡಿತ ಸುಳ್ಳು. ನನಗೆ ಅದರ ಅವಶ್ಯಕತೆ ಇಲ್ಲ. ನಾನೇ ಶಾಲೆಗೆ ಬೇಕಾದ್ರೆ ಹಣ ಹಾಕ್ತೇನೆ ವಿನಃ ಶಾಲೆ ಅಮೌಂಟನ್ನ ಯಾವುದೇ ಕಾರಣಕ್ಕೆ ಮಿಸ್ಯೂಸ್ ಮಾಡಲ್ಲ. ನಾನು ಯಾವುದೇ ಕಾರಣಕ್ಕೆ ಬಾಡಿಗೆನೂ ಕೊಟ್ಟಿಲ್ಲ, ಯಾಕಂದರೆ ಕೊಡೋಕ್ಕೂ ಬರಲ್ಲ. ನಾನು ಅಧಿಕಾರಿಯಾಗಿ ಇನ್ನು ಬಾಡಿಗೆ ಕೊಡೋಕ್ಕೆ ನನಗೆ ಅದು ಯಾವ ಅಧಿಕಾರ ಇಲ್ಲ. ಹಂಗೇನೋ ಕೊಡಬೇಕಂದ್ರೆ ನಾನು ಅಧಿಕಾರಿಗಳ, ಇಲಾಖೆ ಅಧಿಕಾರಿಗಳ ಅನುಮತಿ ಪಡ್ಕೊಂಡೇ ಕೊಡಬೇಕಾಗುತ್ತೆ. ಇದು ಸತ್ಯಕ್ಕೆ ದೂರವಾದಂಥ ವಿಚಾರ ಸರ್, ಇದು ಸುಳ್ಳಿದು. ನಾನು ಈ ಆರೋಪ ನಾನು ಖಂಡಿತ ಒಪ್ಪಲ್ಲ. ನಾನು ಯಾವುದೇ ಕಾರಣಕ್ಕೆ ಬಾಡಿಗೆನೂ ಕೊಟ್ಟಿಲ್ಲ, ಯಾಕಂದರೆ ಕೊಡೋದು ಇಲ್ಲ. ನಾನು ಒಂದು ಮಾನವಿಕ ದೃಷ್ಟಿಯಿಂದ ನೀನು ಹೊರಗಡೆ ಇಲ್ಲಿ ಇರ್ತಾರೆ, ಮಲ್ಕೊಳ್ತಾರೆ, ಅಥವಾ ಬಂದು ಅಥವಾ ನಾಳೆ ಕೆಲಸ ಮಾಡ್ತಾರೆ, ನಮ್ಮದೇ ಶಾಲೆ ಕೆಲಸ, ಟಾಯ್ಲೆಟ್ ನೋಡ್ತಿದ್ರೆ ಅಲ್ಲಿ ಇದು ಕೆಲಸ ಖಾಲಿ ಇದೆ, ಅದು ಮಾಡಬೇಕು ಅವರು ಅಂತ ಹೇಳಿದ್ದಕ್ಕೆ ಈ ಥರ ತಿರುಚಿ ನಮಗೆ ಈ ಥರ ಹೆಡ್ ಮಾಸ್ಟರ್ ಈ ರೀತಿ ಹಣ ವಸೂಲಿ ಮಾಡ್ಕೊಂಡಾರೆ, 10,000 ರೂಪಾಯಿ ಬಾಡಿಗೆ ತೊಗೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದಾರಲ್ವ, ಇದು ಖಂಡಿತ ಸುಳ್ಳು ಸರ್. ಇದನ್ನು ಯಾವುದೇ ಕಾರಣಕ್ಕೆ ನಾನು ಒಪ್ಪಲ್ಲ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಎಸ್ಡಿಎಂಸಿ ಸದಸ್ಯರು ಹಾಗೂ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.